Hi friends, how are you? ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸುಮಾರಾಗಿದ್ದೀನಿ. ಅಮ್ಮ ಮನೆ ಫೋರ್ನೇ ಡೇ, ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ನಿದ್ದೆ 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 ನಿದ್ದೆ, ಫುಲ್ ನಿದ್ದೆ ಮೂಡು. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಹಸು ಗೌರಿ ಕರು ಹಾಕಿತ್ತಾಯ್ತಾ, ಹೆಣ್ಣು ಕರು. ಅದರದ್ದು ಬೆಳಗ್ಗೆ ಕರು ಹಾಕ್ತು, ಇದು ಸಂಜೆ ಹಾಲು ಕರೆದಿರೋದು. ಗಿಣ್ಣು ಮಾಡ್ತಾಯಿದ್ದೀನಿ. ಗಿಣ್ಣು ಗಿಣ್ಣ ಮಾಡೋ ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ, ಹಾಲಿದೆ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tuned. Once again welcome back to my YouTube channel. ಯಾರಿನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೊಸ ನೀವು ವಿಡಿಯೋ ನೋಟಿಫಿಕೇಶನ್ ಒಂದ್ಸಲ ಹೇಳ್ತಾ ಗಿಣ್ಣ ರೆಸಿಪಿ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. Stay tuned. ಸಂಜೆ ವೆದರ್ ಒಂದು ಸ್ವಲ್ಪ ತಂಡ ತಂಡ ಕೂಲ್ ಥರ ಇತ್ತು, ಅಂದರೆ ಗಾಳಿ ಬೀಸ್ತಾ ಇತ್ತು. ಅಮ್ಮ ತಲೆ ಸ್ನಾನ ಮಾಡಿದರು. ಹಾಗಾಗಿ ಬಾರಮ್ಮ ತಲೆಗೆ ಎಣ್ಣೆ ಹಚ್ಚಿ ತಲೆ ಬಾಚ್ಕೊಡ್ತೀನಿ ಅಂದೆ. ನಮ್ಮಮ್ಮ ನೀವು ವೀಡಿಯೋ ಮಾಡ್ತೀನಿ ಅನ್ನೋದಾದರೆ ನಾ ಬರೋದೇ ಇಲ್ಲ ಅಂದ್ಬಿಟ್ರು. ಇಲ್ಲ ಅಮ್ಮ ವೀಡಿಯೋ ಮಾಡಲ್ಲ ಬಾರಮ್ಮ ಅಂತ ಹೇಳಿ ಪಕ್ಕ ಕೂರಿಸ್ಕೊಂಡಿದ್ದೆ. ನನಗಂತೂ ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ. ನೀವು ನೋಡ್ಬೋದು ನನ್ನ ಮುಖ ಎಷ್ಟು ಸ್ವೆಲ್ಲಾಗಿದೆ ಅಂತ. ನಿದ್ದೆ ಫುಲ್ ನಿದ್ದೆ ಮೂಡು.
ನೀನ್ ನಮ್ಗೆಲ್ಲ ವಿಡಿಯೋ ಮಾಡ್ಬಿಡ ಕಣಕ್ಕ.
ಯಾಕೆ
ನಾವ್ ಹೆಂಗ್ ಹೆಂಗಿರ್ತೀವೋ ಯಪ್ಪ, ನಾನ್ ಮಾಡ್ಬೇಡ ಕಣಕ್ಕ ನೀನು.
ನೀನು ಹೆಂಗಿಲ್ಲ ಬಾಚು, ಗುಳ್ಳೆಗಳಾಗೋಗ ನಿಮ್ಮ ಮನೆಗೆ ಬಂದ್ಮೇಲೆ
ಶೆಕೆಗೆ.
ಕೆನ್ನೆ ಹತ್ರ ಎಲ್ಲ. ಅಮ್ಮ ಮಖದ ಫುಲ್ಲು ಕಾರಳೆ ಆಗೋದ ನನಗೆ.
ಅಲ್ಲ, ಯಾಕೆ ಅಷ್ಟೊಂದು ಜಾಸ್ತಿ ಆಗಿದೆ?
ಯಾಕೋ ಗೊತ್ತಿಲ್ಲ, ಕಾರಳೆ ಆಗೋದ, ಫುಲ್ಲು ಕಾರಳೆ. ಒಂದು ಕಾರಳೆ ಇದೊಂದು ಬಿಟ್ಟರೆ ನನಗೆ. ಸೊ ತಲೆ ಎಲ್ಲ ಬಾಚಾದಮೇಲೆ ಒಂದು ರೌಂಡ್ ವಾಕ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ನನ್ನಪ್ಪ ಇರಲಿಲ್ಲ, ಮದ್ದೂರು ಹೋಗಿದ್ದರು. ಸೊ ಅಪ್ಪ ಕೂಡ ಸಿಟಿಯಿಂದ ಬಂದರು. ಅವ್ರದ್ದು ಒಂದು ಸಣ್ಣ ಪುಟ್ಟ ಸೆಲ್ಫಿ. ನನ್ನ ಅಳಿಯ ಮಲ್ಕೊಂಡಿದ್ದ. ಮಲಗ್ದೋನೆ ಎದ್ದು ಅಮ್ಮ ಅಮ್ಮ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ನು ನಿನ್ನೆ ತಾನೇ ಅವ್ರ ಮಳವಳ್ಳಿಯಿಂದ ಬಂದಿದ್ದ. ಸೊ ಹಾಗಾಗಿ ಅಮ್ಮ ಎತ್ಕೊಂಡು ಹಾಗೆ ಜೋ ಮಾಡ್ತಾಯಿದ್ದಾರೆ. ಬಟ್ ಅವ್ನು ಮಲ್ಕೊಳ್ಳಿಲ್ಲ. ನಾವೆಲ್ಲರೂ ಸೆಕೆ ತಡ್ಕೊಳಕ್ಕಾಗದೆ ಈಚೆಗಡೆ ಕುತ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ದೀವಿ. ನಮ್ಮಪ್ಪ ಸೆಕೆ ಅಂತ ಬಟ್ಟೆ ಬನಿಯನ್ ಎಲ್ಲ ಬಿಚ್ಚಾಕ್ಬಿಟ್ಟಿದ್ದಾರೆ. ನನ್ನ ತಮ್ಮ ಕೂಡ ಗದ್ದೆಯಿಂದ ಬಂದು ಟೀ ಬೇಕು ಟೀ ಬೇಕು ಅಂತ ಇದ್ದ. ಅಮ್ಮು ಅವ್ರಿಗೆಲ್ಲ ಟೀ ಮಾಡಿ ಕೊಟ್ಟಳು. ನಾನು ಕಾಫಿ ಮಾಡಿಸ್ಕೊಂಡು ಕುಡಿದ್ಬಿಟ್ಟು ಅಲ್ಲೇ ಕುತ್ಕೊಂಡ್ವಿ ಮತ್ತೆ ಮಾತಾಡ್ತಾ ಮಾತಾಡ್ತಾ. ಸೊ ಒಳಗಡೆ ಇರೋಕ್ಕಾಗ್ತಾಯಿಲ್ಲ, ಎಷ್ಟೇ ಫ್ಯಾನ್ ಹಾಕ್ಕೊಂಡ್ರು ಏನೇ ಹಾಕ್ಕೊಂಡ್ರು ಬಿಸಿ ಗಾಳಿ, ತುಂಬ ಬಿಸಿ ಗಾಳಿ. ಕೆಲವೊಂದಷ್ಟು ಜನ ಆನ್ಸರ್ ಮಾಡೋಕ್ಕಾಗದೇ ಇರೋಂಥ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಯಾಕಂದರೆ ನಾವು ಯೂಟ್ಯೂಬರ್ ಆಗಿರ್ಬೋದು ಅದ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿರ್ಬೋದು, ಆನ್ಸರ್ ಮಾಡೋ ಅಂಥವಕ್ಕೆ ಖಂಡಿತವಾಗ್ಲೂ ಆನ್ the spot answer ಮಾಡಿರ್ತೀನಿ ನಾನು.
ಇದ್ದೀನಿ ಗಿಣ್ಣ
ಇಲ್ಲಿ ನಮ್ ಗುಂಡ ಒಂದ್ ಬಿಸ್ಕೆಟ್ ಹಂಗೆ ತಿಂತವ್ನೆ.
ಕತ್ತಲೆ. ಹ್ಞೂ.
ಗಿಣ್ಣ ಗಿಣ್ಣ ಗಿಣ್ಣ.
ಅಪ್ಪ ಅಪ್ಪ.
ನಾನು ನಮ್ಮನೇಲಿ ನಮ್ಮಮ್ಮ ಹೇಗೆ ಮಾಡ್ತಾರೆ ಅದನ್ನು ನೋಡಿ ಕಲಿತು ಮಾಡ್ತಾ ಇರೋಂಥದ್ದು ನಂಗೆ ತುಂಬ ಇಷ್ಟ. ಇದು ಒಂದು ಸಾಂಪ್ರದಾಯಿಕ ಹಳ್ಳಿ ತಿನಿಸು, ಹಳ್ಳಿ ತಿಂಡಿ ಅಥವಾ ಹಳ್ಳಿ ಅಡುಗೆ ಅಂತ ಕರಿಬೋದು. ಎರಡು ಬೆಲ್ಲ ತೊಗೊಂಡಿದ್ದೀನಿ, ಚೆನ್ನಾಗಿ ನೈಸಾಗಿ ಕುಟ್ಟು ಪುಡಿ ಮಾಡ್ಕೊಂಡಿದ್ದೀನಿ ಬೆಲ್ಲನ. ಇದು ಅವತ್ತು ಕರೆದಂಥ ಹಾಲಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅದಕ್ಕೆ ಪ್ಯಾಕೆಟ್ ಹಾಲು ಅಂದರೆ ಡೈರಿ ಹಾಲು ಕೂಡ ಹಾಕ್ಕೋಬೇಕು. ನಂದು ಸ್ವಲ್ಪ ಹಾಲು ಕಮ್ಮಿ ಆಯಿತು, ಅರ್ಧ ಲೀಟ್ರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಾನು ಖಾಲಿಯಾಗಿತ್ತಂತೆ ಅಂಗಡೀಲಿ, ಹಾಗಾಗಿ ನಮ್ಮ ಹತ್ರ ಹಸುನಲ್ಲಿ ಕರೆದಿದ್ದ ಹಾಲನ್ನೆಲ್ಲನೂ ಡೈರಿಗೆ ಹಾಕ್ಬಿಟ್ಟಿದ್ರು. ನಮಗೆ ಮಾಡೋ ಅಂಥ ಐಡಿಯಾ ಇರಲಿಲ್ಲ. ಸೊ ಅದ್ರ ಜೊತೆ ಒಂದು ಕಾಲು ಲೀಟ್ರಷ್ಟು ಗಿಣ್ಣು ಹಾಲು ಹಾಕ್ಕೊಂಡಿದ್ದೀವಿ. ಅರ್ಧ ಪ್ಯಾಕೆಟ್ ಹಾಲು, ಅರ್ಧ ಗಿಣ್ಣು ಹಾಲು. ಬಟ್ ನನ್ನ ಅಳಿಯ ಅಂತೂ ಅಮ್ಮ ಬೇಕು ಅಮ್ಮ ಬೇಕು ಅಂತ ತೀರಾ ಹಠ ಮಾಡ್ತಾಯಿದ್ದ. ನಾನು ಬಂದರೆ ಸಾಕು ಅವಸ್ಕೋತಾನೆ, ನನ್ನ ಹತ್ರನೇ ಬರ್ತಾಯಿಲ್ಲ. ನೋಡಿ, ನಾ ಬಂದಿದ್ದ ತಕ್ಷಣ ಆ ಕಡೆ ತಿರ್ಕೊಂಡು ಓಟೋದ, ಫೋನ್ ಹಿಡ್ಕೊಂಡು ಬಂದಿದ್ದ ತಕ್ಷಣ ಎತ್ಕೊಂಡು ಹೊರ್ಟೋಗ್ತಾರೆ ಅಂತ. ಬಟ್ ಆದರೂ ಯಾಕೋ ಅಂತ ಗೊತ್ತಿಲ್ಲ, ಅವರು ಮಳವಳ್ಳಿ ಸೈಡ್ ಫುಲ್ಲು ಒಕ್ಕೊಂಡಿದ್ದಾನೆ. ಬಟ್ ನಮ್ಮ ಫ್ಯಾಮಿಲಿ ಕಡೆ ಇನ್ನೂ ಯಾರನ್ನೂ ಒಕ್ಕೊಂಡಿಲ್ಲ ಅಷ್ಟು. ಹಾಗಾಗಿ ನಮ್ಮ ಹತ್ರ ಅವ್ನು ಬರೋದಿಲ್ಲ, ಹಠ ಮಾಡ್ತಾ ಇರ್ತಾನೆ. ಸ್ವಲ್ಪ ಏಲಕ್ಕಿ ಕಾಯಿನೂ ಸಹ ನೈಸಾಗಿ ಕುಟ್ಟು ಒಳಗಡೆಗೆ ಪುಡಿ ಮಾಡಿಕೊಂಡೆ. ಸೊ ಒಳಗಡೆ ಇರೋ ಬೆಲ್ಲ ಎಲ್ಲ ನೀಟಾಗಿ ಕರಗಿಸ್ಕೋಬೇಕು. ಕರ್ಗಿಸ್ಕೊಂಡಾದಮೇಲೆ ಅದನ್ನೆಲ್ಲ ಒಂದು ಪಾತ್ರೆಗೆ ಸೋಸ್ಕೋಬೇಕು. ನನ್ನ ತಮ್ಮನ ಹೆಂಡ್ತಿ ಅಕ್ಕ ನನ್ನ ವೀಡಿಯೋ ಮಾಡಬೇಡ, ಅಕ್ಕ ನನ್ನ ವೀಡಿಯೋ ಮಾಡಬೇಡ ಅಂತಿರ್ತಾಳೆ ಪ್ರತಿ ಸತಿ. ಸೊ ಅದನ್ನು ನಾನಿವಾಗ ಅದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡಾದಮೇಲೆ ಸಣ್ಣ ಪುಟ್ಟ ಪಾತ್ರೆಗಳಿದ್ರೆ ಅದನ್ನ ಅಲ್ಲಲ್ಲೇ ತೊಳ್ಕೊಂಬಿಡ್ತೀನಿ. ನಾನು ಅವ್ರ ಮನೆ ಇವ್ರ ಮನೆ ಅಂತ ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ, ಎಲ್ಲನೂ ನಮ್ಮ ಮನೆಯೇ. ಇದ್ದಿದ್ದ ಕಡೆ ನೀಟಾಗಿರಬೇಕು. ಸ್ವಲ್ಪ ಕೊಬ್ಬರಿನ ತುರಿದು ಹಾಕ್ಕೊಂಡೆ, ಒಂದು ಹಾಫ್ ಅಷ್ಟು ಒಂದು ಸ್ವಲ್ಪ ಕೊಬ್ಬರಿನ ತುರಿದು ಹಾಕ್ಕೊಂಡೆ. ಸಖತ್ತಾಗಿರುತ್ತೆ ಟೇಸ್ಟು. ಒಬ್ಬೊಬ್ಬರು ಕೊಬ್ಬರಿ ಹಾಕಲ್ಲ, ನನಗೆ ಕೊಬ್ಬರಿ ಇಷ್ಟ, ಸೊ ಹಾಗಾಗಿ ತುರಿದು ಹಾಕ್ಕೊಂಡೆ. ಅದನ್ನು ಇವಾಗೆಲ್ಲ ಬೆಲ್ಲದಲ್ಲಿ ಕಸ ಇರುತ್ತೆ ಅಂತಾರೆ, ಒಂದು ಟೀ ಜಲ್ರ ಸಾಸಿ ಸೋಸೋದ್ರಲ್ಲಿ ನೀಟಾಗಿ ಸೋಸ್ಕೊಂಬಿಡ್ಬೇಕು. ಅವನು ಎಲ್ಲೋದ್ರೂ ಅವ್ರ ಅಮ್ಮ ಇದ್ದಿದ್ದ ಕಡೆನೇ ಇರ್ತಾನೆ, ನಾನಿದ್ದರೆ ಈಚೆ ಕಡೆ ಓಡ್ಬಿಡ್ತಾನೆ, ಅಷ್ಟು ಬರೋದಿಲ್ಲ ಅವನು ನನ್ನ ಹತ್ರ. ಹಠ ಮಾಡಿ ಎತ್ಕೊಂಡ್ರೆ ಅಳ್ತಾನೆ ಇರ್ತಾನೆ, ಬಾಯೇ ಮುಚ್ಚಲ್ಲ ಅಂತಾನೆ. ಹಾಗಾಗಿ ಜಾಸ್ತಿ ನಾನು ಒಂದು ಸ್ವಲ್ಪ ದಿನ ಹೋಗಲಿ ಅಂತ ಅಷ್ಟು ಹಿಂಸೆ ಮಾಡಿ ಎತ್ಕೊಳ್ಳೋಕೆ ಹೋಗಲ್ಲ. ಅವನು ಮಗುವಿಂದನೂ ಹೀಗೇನೆ. ಕುಕ್ಕರ್ಗೆ ಒಂದೆರಡು ಲೋಟ ಅಷ್ಟು ನೀರು ಹಾಕ್ಕೊಂಡು ಕೆಳಗಡೆಗೆ ಯಾವ್ದಾದ್ರು ಒಂದು ಸ್ಟ್ಯಾಂಡ್ ಇದ್ದರೆ ಆ ಥರ ಒಂದು ಸ್ಟ್ಯಾಂಡ್ ಹಾಕ್ಕೊಂಡು ಅದ್ರ ಮೇಲೆ ನಾವೇನು ಸೋಸ್ಕೊಂಡು ಇಟ್ಕೊಂಡಿರ್ತೀವಿ ಹಾಲು, ಬೆಲ್ಲ, ಏಲಕ್ಕಿ ಪುಡಿ, ಕೊಬ್ಬರಿ ಎಲ್ಲ ಹಾಕಿ ಅದನ್ನು ಈ ರೀತಿ ಪ್ಲೇಸ್ ಮಾಡಬೇಕು. ಪ್ಲೇಸ್ ಮಾಡಿ ಅದು ಕರೆಕ್ಟಾಗಿ ಕೂತಿದೆಯಾ, ಅಳ್ಳಾಡ್ತಿದ್ಯಾ, ಜರುಗಿದೆಯಾ ಈ ಥರ ಎಲ್ಲ ನೋಡಬೇಕು. ಅದನ್ನು ನೀಟಾಗಿ ನೋಡಿಕೊಂಡು ಪ್ಲೇಸ್ ಮಾಡಬೇಕು. ಈ ಗಿಣ್ಣ ಎಷ್ಟು ಜನಕ್ಕೆ ಫೇವ್ರೇಟ್ ಕಮೆಂಟಲ್ಲಿ ಹೇಳಿ. ಸೊ ಅದನ್ನು ನೀಟಾಗಿ ನಾನು ಪದೇ ಪದೇ ಚೆಕ್ ಮಾಡ್ತಾಯಿದ್ದೀನಿ, ಯಾಕಂದರೆ ನೀರೆಲ್ಲ ಒಳಗಡೆ ಹೋಗೋ ಚಾನ್ಸಸ್ ಇದ್ಬಿಡುತ್ತೆ ಕುಕ್ಕರಲ್ಲಿ. ಹಾಗಾಗಿ ಅದನ್ನೆಲ್ಲ ಚೆಕ್ ಮಾಡಿನೇ ನೀಟಾಗಿ ಇಟ್ಟು ಬೇಯಿಸ್ಕೋಬೇಕು. ಸೊ ಸಿಮ್ಮಲ್ಲಿ ಇಟ್ಟು ಕುಕ್ಕರ್ ವಿಷಲ್ ಹಾಕಬಾರ್ದು, ಕುಕ್ಕರ್ ವಿಷಲ್ ಹಾಕದೆ ಹಾಗೆ ಬೇಯಿಸ್ಕೋಬೇಕು.
ಬಂಗಾರಿ ಅಡ್ಗೆ ಮಾಡೋಣಂತ.
You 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 ಬಾ ಈಚೆ ಹೋಗೋಣ ಬಾ. ಓ ಓ ನೋಡಿ ಫ್ರೆಂಡ್ಸ್, ಓ ಇಲ್ಲಿ ಬೇಕು ಮಿಯಾ, ಸಿಬಿ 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 ಮಿಯಾ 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 ಸಿಬಿ. ತಾತ ಇಲ್ಲವಾ ಅಲ್ಲಿ? ತಾತ ಇಲ್ಲಿ ಹೋಗೋಣ, ಅಂಬ ಹತ್ರ ಹೋಗೋಣ. ಓ ವಿಕಾಸ್ ಅಲ್ಲೋಡಲ್ಲಿ ವಿಕ್ಕಿ ಮಾಮ ಬಂದ. ನಾಯಿ ಬರ್ತೈತಲ್ಲ, ಬೋಬೋ ಅಲ್ಲಿ ಇಲ್ಲೊಂದು ಬೋಬೋ. ಅಯ್ಯಪ್ಪ ಬೋಬೋ ನೋಡವ್ವಾ.
ಏನಮ್ಮ, ಎಲ್ಲಿ ಕರ್ಕೋಗ್ಬೇಕು?
ಬೈ ಕಡೆ ನೀನು.
ಹ್ಞೂ, ಯಾಕೆ?
ಹ್ಞೂ ಆಯ್ತು ಆಯ್ತು, ಅಲ್ಲಿ ಮಾಮ ಬಂದ ನೋಡು. ಹ್ಞೂ ಹೋಗು ಮಾಮ ಜೊತೆ ಹೋಗು, ಹೋಗು ಮಾಮ ಜೊತೆ ಹೋಗು. ಕೊಡು ಬಿಸ್ಕಟ್ ಕೊಡು, ಹೋಗು.
ಅಲ್ಲ ಅಂಬ.
ಅಲ್ಲಿ ನಾಯಿ ತೋರಿಸು, ನಾಯಿ.
ಬಾಯ್.
ಹ್ಞೂ ಇದು ಇಪ್ಪತ್ತು ನಿಮಿಷ ಸಿಮ್ಮಲ್ಲಿ ಇಟ್ಟು ಕುಕ್ ಮಾಡಬೇಕು. ಎಲ್ಲ ಇಂಗ್ರೀಡಿಯೆಂಟ್ ಹಾಕಿ ರೆಡಿ ಮಾಡಿದ್ದೀನಿ, ವಿಷಲ್ ಹಾಕಬಾರ್ದು. ಇಪ್ಪತ್ತು ನಿಮಿಷ ಕುಕ್ ಆಗಬೇಕು. ತೋರಿಸಿದ್ಮೇಲೆ ತೋರಿಸ್ತೀನಿ, ಆದಮೇಲೆ ತೋರಿಸ್ತೀನಿ ಗಿಣ್ಣು ಹೇಗೆ ರೆಡಿಯಾಗಿದೆ ಅಂತ. ಇದು ನಮ್ಮನೇಲಿ ಮಾಡೋವಂಥ ಗಿಣ್ಣು ಸ್ಟೈಲ್ ರೆಸಿಪಿ. ಒಬ್ಬೊಬ್ಬರು ಸುಮಾರು ವೆರೈಟಿ ಮಾಡ್ಬೋದು, ಅನ್ನ ಕೂಡ ಮಾಡ್ಬೋದು, ಕಡಲೆಪುರಿ ಹಾಕಿ ಮಾಡ್ಬೋದು, ರವೆ ಹಾಕಿ ಮಾಡ್ಬೋದು. ಬಟ್ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ? ಸೊ ನನಗೆ ಉಪ್ಸಾರು ಬೇಕು ಅಂತ ಹೇಳಿದೆ. ಉಪ್ಸಾರು ಮಾಡು, ಮುದ್ದೆ ಮಾಡು, ನಂಗೆ ಉಪ್ಸಾರು ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ. ಅಪ್ಪ ನುಗ್ಗೆ ಸೊಪ್ಪು ಕೂಡ ಕಿತ್ಕೊಂಬಂದು ಕೊಟ್ಟಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದೆ. ಬಟ್ ಆ ನನ್ನ ಮಗ ಇದ್ದಾನೇನೋ, ನನ್ನ ಅಳಿಯ ಬಿಡ್ತಾನೇ ಇಲ್ಲ. ನಮ್ಮಪ್ಪ ನೋಡಿ ಹೆಂಗೆ ಅಡುಗೆ ಮನೆಗೆ ಹೋಗಬೇಡ ಅಂತ ಅಡ್ಡ ಹಾಕೋತಾ ಇದ್ದಾರೆ. ಅವಳು ನಾನೇ ಮಾಡ್ತೀನಿ ಹೋಗು ಪಾಪು ಎತ್ಕೋ ಅಂತಾನು ಅಂದೆ. ಅದಕ್ಕೆ ಬಿಡಿ ಅಕ್ಕ, ನೀವು ಬೆಳಗ್ಗೆಯಿಂದ ತಿಂಡಿ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ದೀರಾ, ನಾನಿವಾಗ ಉಪ್ಸಾರು ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಸೊ ದಿವಾನ್ ಮೇಲೆ ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೆ. ಅವನು ನೋಡ್ಕೊಳ್ಳಿ, ಸ್ವಲ್ಪ ಸಮಾಧಾನ ಮಾಡಿ ಅವನಿಗೆ, ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ಲು. ಅವನಂದರೆ ನಮ್ಮ ಹತ್ರ ಜಾಸ್ತಿ ಯಾರ ಹತ್ರ ಒಂದು ಐದು ಹತ್ತು ನಿಮಿಷ ಇರ್ತಾನೆ ಅಷ್ಟೇ, ಅಪ್ಪನ ಹತ್ರ ಆಗಲಿ ಅಮ್ಮನ ಹತ್ರ ಆಗಲಿ. ಸೊ ಅವ್ನು ಜಾಸ್ತಿ ಹೊತ್ತಿರೋದಿಲ್ಲ. ಸೊ ಗಿಣ್ಣ ಕೂಡ ನೀಟಾಗಿ ರೆಡಿಯಾಗಿದೆ. ಈ ರೀತಿ ಪಾತ್ರೆ ಬಿಟ್ಟು ಬರೋ ತನಕ ಕುಕ್ ಮಾಡ್ಕೋಬೇಕು. ಅದು ಪಾತ್ರೆ ಬಿಟ್ಟು ಬಂದಿದೆ ಅಂತ ವಟ್ಟಿ ಸಮೇತ ಗೊತ್ತಾಗುತ್ತಲ್ಲ, ಆಗ ಗಿಣ್ಣು ರೆಡಿಯಾಗಿದೆ ಅಂತ. ಅದು ಒಂದು ಫೋರ್ ಅವರ್ಸ್ ಆದರೂ ಫ್ರಿಜ್ಜಲ್ಲಿ ಇಟ್ಟು ತಿನ್ನಬೇಕು. ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ ಟೇಸ್ಟ್ ವೈಸು. ಅದನ್ನು ನಾನು ಇವಾಗ ತಿನ್ನಲಿಲ್ಲ, ಬೆಳಿಗ್ಗೆ ತಿನ್ನೋಣ ಅಂತ ತೆಗೆದು ಹಾಗೇ ಫ್ರಿಜ್ಗೆ ಇಟ್ಬಿಟ್ಟೆ. ಸೊ ಫೈನಲಿ ಅಡುಗೆ ಎಲ್ಲ ಆಯಿತು. ಇವಳಂತೂ ಆ ಪಾಪು ಸೈಕಲ್ ಏನಿದೆ ಅದನ್ನು ಬಿಡ್ತಾನೇ ಇಲ್ಲ, ನಾನು ಅದ್ರ ಮೇಲೆ ಕುತ್ಕೊಂಡು ತಿಂತೀನಿ, ನನಗೆ ಅದೇ ಬೇಕು ಅಂತ ಒಳ್ಳೆ ಮಗು ಥರ ಆಟ ಮಾಡ್ತಾಯಿದ್ದಾಳೆ. ಸೊ ನಾವು ಕೂಡ ಊಟ ಎಲ್ಲ ಮುಗಿಸಿ ಮಲ್ಕೊಂಡಿದ್ದಾಯಿತು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಗುರುವಾರ ಆಗಿತ್ತು.
ನಾನು ಫ್ರೆಶಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿದೆ. ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡಿ ಫ್ರೆಶಪ್ ಆಗಿ ಸ್ನಾನ ಮಾಡಿ ಪೂಜೆ ಮಾಡಿರಲಿಲ್ಲ ಸುಮಾರು ದಿನ. ಬಂದಾಗಿಂದ ನಾನು ಮಂಡೇ ಬಂದಿದ್ದು, ಪೂಜೆನೇ ಮಾಡಿರಲಿಲ್ಲ. ಸೊ ಹಾಗಾಗಿ ಪೂಜೆ ಮಾಡೋಣ ಅಂತ ಅಮ್ಮ ಹೂವು ಕೂಡ ಕಟ್ಟಿಕೊಟ್ರು. ಅಮ್ಮನ ಹತ್ರ ಕಾಕಡ ಹೂವು ಎಲ್ಲ ಕಟ್ಟಿಸ್ಕೊಂಡು ಪೂಜೆ ಮಾಡಾದಮೇಲೆ ಟೊಮೆಟೊ ಗೊಜ್ಜು ಮತ್ತು ಚಪಾತಿ ಮಾಡಿದ್ದೆ. ಚಪಾತಿ ಟೊಮೆಟೊ ಗೊಜ್ಜು ಎರಡೂ ಹಾಕ್ಕೊಂಡು ಕುತ್ಕೊಂಡು ತಿಂತಾ ಇದ್ದೀನಿ. ನನಗೇನಂತಂದರೆ ಎಲ್ಲೇ ಇದ್ದರೂ ಅಮ್ಮನ ಮನೆ ಆಗಲಿ ಏನೇ ಆಗಲಿ ಸ್ವಲ್ಪನಾದರೂ ರೆಸ್ಟ್ ಮಾಡ್ತೀನಿ. ಬಟ್ ನನ್ನ ಕೆಲಸ ನಾನು ಆಲ್ರೆಡಿ ಏನು ಮಾಡ್ತೀನೋ ಅದನ್ನು ಮಾಡ್ತಾನೆ ಇರ್ತೀನಿ. ನಾನಂತೂ ಯಾವುದೂ ಮಿಸ್ ಮಾಡೋದೇ ಇಲ್ಲ. ಸೊ ಚಪಾತಿ ಮಾತ್ರ ಸಾಫ್ಟಾಗಿತ್ತು. ಮೂರು ತಿಂತಾಯಿದ್ದೆ, ಬಟ್ ಇವತ್ತು ನಾಲ್ಕು ಚಪಾತಿ ತಿಂತಾಯಿದ್ದೀನಿ. ಯಾಕಂದರೆ ಟೈಮ್ ಹನ್ನೆರಡು ಗಂಟೆ ಆಗೋಗಿದೆ. ಅಮ್ಮ ಬೈತಾಯಿದ್ರು, ಈ ರೀತಿ ತಿಂದು ತಿಂದು ಗ್ಯಾಸ್ಟ್ರಿಕ್ ಆಗಿ ನೀ ಡುಮ್ಮಿ ಆಗಿದೆಯಾ, ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ತಿನ್ನು, ನೀನೇನು ಅಷ್ಟು ದಪ್ಪ ಇರಲ್ಲ ಅಂತ. ಬಟ್ ಏನು ಮಾಡೋದು, ಎಲ್ಲ ಕೆಲಸ ಮುಗಿಸಿ ನೆಲ ಒರೆಸಿ ಎದ್ದಿದ್ದೇ ಲೇಟ್ ಗೊತ್ತಾ, ನೈನ್ ತರ್ಟಿ ಹಂಗೆ ಎದ್ದು ಇಷ್ಟೆಲ್ಲ ಮಾಡಿ ಫ್ರೆಶಪ್ ಆಗಿ ದೇವ್ರ ಮನೆ ಕ್ಲೀನ್ ಮಾಡಿ ವಾರ ಪೂಜೆ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಆಮೇಲೆ ನೆನೆಸ್ಕೊಂಡೆ, ಓ ಗಿಣ್ಣು ನೋಡೋಣ ಹೆಂಗಾಗಿದೆ, ನೆನ್ನೆ ಮಾಡಿ ಫ್ರಿಜ್ಗಿಟ್ಟಿದ್ದಂಥ ಗಿಣ್ಣನ್ನ ಓಪನೇ ಮಾಡಿರಲಿಲ್ಲ. ಸೊ ಗಿಣ್ಣನ್ನ ತಿನ್ನೋಣ ಅಂತ ಹೇಳಿ ಫ್ರಿಜ್ಜಿಂದ ತೆಗೆದಿಟ್ಟಿದ್ದೆ. ಸೊ ಅದನ್ನು ಕಟ್ ಮಾಡೋಕ್ಕೆ ಮನ್ಸು ಬರ್ತಾ ಇರಲಿಲ್ಲ ನನಗೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ಲಾಗಿ ಮಾಡ್ಕೋಬೋದು. ನನಗಂತೂ ಫೇವ್ರೇಟ್. ನಿಮ್ಮ ಎಷ್ಟು ಜನಕ್ಕೆ ಈ ಗಿಣ್ಣು ಇಷ್ಟ ಕಮೆಂಟಲ್ಲಿ ಹೇಳಿ. ಟೈಮ್ ಎಷ್ಟು ಗೊತ್ತಾ ಇವಾಗ? ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆನೋ ಆಗಿರಬೇಕು ಮೇ ಬಿ. ಟೈಮಿಂಗ್ ಸಬ್ ಓ ಎಸ್ ಹನ್ನೊಂದು ಮುಕ್ಕಾಲು. ಅಮ್ಮ ಬೈತಾ ಇದ್ರು ನೋಡಿ, ಇವಾಗ ತಿಂಡಿ ತಿಂದಿದ್ಯಾ, ಇವಾಗ ಈ ಥರ ಮಾಡ್ತೀಯಾ, ಇರ್ರೆಗ್ಯುಲರ್ ಟೈಮಿಂಗ್ಸ್ ನಿಂದು ಅಂತೆಲ್ಲ ಅಮ್ಮ ರೇಗಿಸ್ತಾ ಇದ್ರು ನನಗೆ. ಅಷ್ಟರಲ್ಲಿ ಪ್ಲೇಟ್ಗೂ ಸ್ವಲ್ಪ ಕಟ್ ಮಾಡಿಕೊಂಡು ತುಂಬ ಸಾಫ್ಟಾಗಿ ಆಗಿತ್ತು. ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ಲು. ಅದು ಆ್ಯಕ್ಚುಲಿ ಹೀಟ್ ಅಂತಾರೆ, ಜಾಸ್ತಿ ತಿನ್ನಲೂಬಾರ್ದು ಅಂತಾರೆ. ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಚಾರುಗೆ ಜಾಸ್ತಿ ಕೊಡಬೇಡ, ನೀನು ಜಾಸ್ತಿ ತಿನ್ನಬೇಡ ಅಂತ. ಆದರೂ ಈ ಥರದ್ದೆಲ್ಲ ಅಪರೂಪ, ತೀರಾ ಸಿಕ್ಕೋದು ತುಂಬ ಅಪರೂಪ. ಇದನ್ನು ಎರಡು ಮೂರು ವೆರೈಟಿಲಿ ಕೂಡ ಮಾಡ್ಬೋದು. ಬಟ್ ನಾನು ಇವತ್ತು ಈ ರೀತಿ ಮಾಡಿದ್ದೀನಿ. ಇದನ್ನು ತಿನ್ನೋ ಟೈಮ್ಗೆ ನೋಡಿ ನಮ್ಮ ಮನೆಗೆ ಗೆಸ್ಟ್ ಯಾರು ಬಂದಿದ್ದಾರೆ, ನಮ್ಮ ಅಜ್ಜಿ ಕೂಡ ಬಂದಿದ್ದಾರೆ. ನನ್ನ ಮಗ ಅಷ್ಟರಲ್ಲಿ ಖಾರ ಬೂಂದಿ, ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಏನೋ ಮಾಡಿದ್ದಾನೆ.
ಏನಿದು ಹೇಳು, ಅದೇನ್ ಮಾಡಿ ತಂದಿದ್ಯಾ?
ಹೇಳದು.
ಎಲ್ಲಿ ಬಿಡು ನೋಡ್ತೀನಿ. ಖಾರ ಬೂಂದಿ ಹಾಕ್ಬಿಟ್ಟು ಮಾಡಿದ್ಯಾ?
ಹ್ಞೂ.
ಚಿಪ್ಸ್ ಹಾಕ್ತೀನಿ ಅಂದೆ.
ಖಾರ ಬೂಂದಿ, ಚಿಪ್ಸ್ ಮಸಾಲ.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಬಂದಿದ್ದಾರೆ. ನಮ್ಮ ಅಜ್ಜಿ ನಮಗೋಸ್ಕರ ಚಿಕನ್ ತಗೊಂಡು ಕೀಲಾರದಿಂದ ಬಂದಿದ್ದಾರೆ.
ದೇವಸ್ಥಾನ ಎಲ್ಲ ನೋಡ್ಲಿ
ತಮಾಷೆಗೆ ಕಣಮ್ಮ.
ನೋಡಿ ನಮ್ಮಮ್ಮ ಹೆಂಗೆ ಬೈತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ. ನಾನು ಹೇಳ್ತಾ ಇದ್ದೆ, ಇವತ್ತು ನಾನು ಗುರುವಾರ ತಿನ್ನಲ್ಲ, ನೀವು ಯಾಕೆ ತೊಗೊಂಬಂದ್ರಿ ಅಂತ. ನನಗೆ ಚಿಕನ್ ಇಷ್ಟ ಅಂತ ನಮ್ಮಜ್ಜಿ ಬರುವಾಗಲೇ ಆ ನಾಟಿ ಕೋಳಿನ ಕಟ್ ಮಾಡಿಸಿ ಕ್ಲೀನ್ ಮಾಡಿಸಿ ಸುಟ್ಟಿಸ್ಕೊಂಡು ತೊಗೊಂಬಂದಿದ್ದಾರೆ. ನಾನು ಹೇಳ್ತಾ ಇದ್ದೆ, ನಾನು ಇವತ್ತು ಗುರುವಾರ ನೀವು ತಂದಿದ್ದು ವೇಸ್ಟ್ ಆಯಿತು, ನಾನು ತಿನ್ನಲ್ಲ ಅಂತ. ಬಟ್ ಆದರೆ ತಂದ್ಬಿಟ್ಟಿದ್ದಾರೆ, ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಪೆಪ್ಪರ್ ಚಿಕನ್ ಮಾಡು, ಸ್ವಲ್ಪ ಗ್ರೇವಿ ಥರ ಮಾಡು ಅಂದರು ಅಮ್ಮ. ಹಾಗಾಗಿ ಚಿಕನ್ನ ನೀಟಾಗಿ ತೊಳೆದ್ಬಿಟ್ಟು ಆಲ್ರೆಡಿ ಸುಟ್ಟಿ ಎಲ್ಲ ತಂದಿದ್ರಲ್ಲ, ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಒಂದು ಕುದಿ ಕುದಿಯೋಕ್ಕೆ ಅಂತ ಇಟ್ಟೆ. ಅಷ್ಟರಲ್ಲಿ ಅಜ್ಜಿಗೆ ಸೀರಿಯಲ್, ಅಮ್ಮಂಗೆ ಸೀರಿಯಲ್ ಒಂದು ಇದ್ಬಿಟ್ರೆ ಅದು ಎಷ್ಟೇ ಸಲ ರೀಟೆಲಿಕಾಸ್ಟ್ ಆಗಲಿ ಅದದೇ ಹಾಕೊಂಡು ನೋಡ್ತಿರ್ತಾರೆ. ಸೀರಿಯಲ್ ನೋಡೋದು ತಪ್ಪು ಅಂತ ನಾನು ಎಲ್ಲೂ ಹೇಳಿಲ್ಲ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಜಾಸ್ತಿ ಸೀರಿಯಲ್ ನೋಡೋಲ್ಲ ಅಂತ ನನ್ನ ಬಪ್ಪನ ಜೊತೆ ಹೇಳ್ತಾ ಇದ್ದಿದ್ದು. ಇದಕ್ಕೋಸ್ಕರನೇ ಸುಮಾರು ಕಮೆಂಟ್ಸು ನನಗೆ ಎಷ್ಟೋ ನಾನು ನೋಡ್ತೀನಿ, ಡಿಲೀಟ್ ಕೂಡ ಮಾಡ್ತೀನಿ. ನಾನು ಅಂದಿದ್ದು ನಾನು ನೋಡೋದಿಲ್ಲ ಜಾಸ್ತಿ ಅಂತ ಅಷ್ಟೇ, ಅದು ಬಿಟ್ಟು ಸೀರಿಯಲ್ ಕೆಟ್ಟದ್ದು ಅಂತ ನಾನು ಎಲ್ಲೂ ಹೇಳಿಲ್ಲ. ಸೊ ಒಂದು ಕುದಿ ಕುದ್ದಾದ್ಮೇಲೆ ಆಫ್ ಮಾಡಿಬಿಟ್ಟೆ. ನಾಟಿ ಕೋಳಿ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಹೇಳಿ. ಆಮೇಲೆ ಗ್ರೀನ್ ಕಲರ್ ಚಿಕನ್ ಚಾಪ್ಸ್ ಅಂತ ನಾನು ಮಾಡೋ ಸ್ಟೈಲ್ ನನ್ನ ತಮ್ಮಂದ್ರಿಗೆ ತುಂಬ ಇಷ್ಟ. ಖಾರ ಖಾರವಾಗಿ ಸ್ವಲ್ಪ ತೆಳುಗೆ ಮಾಡಿಕೊಟ್ರೆ ತೀರಾ ಗಟ್ಟಿ ಅವ್ರು ತಿನ್ನಲ್ಲ, ಮುದ್ದೆ ಚಪಾತಿ ಏನೇ ಆದರೂ ತಿಂತಾರೆ, ಸಖತ್ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನು ಒಗ್ಗರಣೆಗೆ ಎಲ್ಲ ರೆಗ್ಯುಲರಾಗಿ ಮಾಡೋಂಥದ್ದೇ ನಾನು ಮಾಡ್ತಾ ಇರೋದು. ನಾನಿವಾಗ ಪೆಪ್ಪರ್ ಚಿಕನ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಸಿರುಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದು ಪ್ಯಾನ್ಗೆ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದು ಚೆನ್ನಾಗಿ ರೋಸ್ಟ್ ಆದಮೇಲೆ ನಿಮ್ಮ ಹತ್ರ ಸ್ವಲ್ಪ ವಿನೆಗರ್, ಸೋಯಾ ಸಾಸ್ ಇದ್ದರೆ ಹಾಕ್ಕೋಬೋದು. ಸೊ ಮನೇಲಿ ಯಾವುದೂ ಅದೆಲ್ಲ ಇರಲಿಲ್ಲ, ಹಾಗಾಗಿ ನಾನು ಎರಡು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು, ಚೂರು ಚಿಟಿಕೆ ಅಷ್ಟು ಅರಿಶಿನ ಪುಡಿ. ಅರಿಶಿನ ಪುಡಿ ಆಲ್ರೆಡಿ ಬೇಯಕ್ಕೆ ಹಾಕಿದ್ದೆ, ಹಾಗಾಗಿ ನಾವೇನು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀನಿ ಚಿಕನನ್ನು, ಅದನ್ನು ಸಮೇತ ಸ್ವಲ್ಪ ಸ್ವಲ್ಪ ನೀರಿತ್ತು, ಅದು ಸುಂಡೋಗುತ್ತೆ ಹುರಿವಾಗ. ಹಾಗಾಗಿ ಚಿಕನ್ ಮಸಾಲ ಅಥವಾ ಮಟನ್ ಮಸಾಲ ಒಂದು ಸ್ಪೂನ್. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಕಾಳು ಮೆಣಸಿನ ಪುಡಿ, ಅದು ಮನೇಲಿ ಕುಟ್ಟಿ ಪುಡಿ ಮಾಡಿರೋಂಥದ್ದು. ಕಾಳು ಮೆಣಸಿನ ಪುಡಿ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮೇಲೆ ಕೊತ್ತಂಬರಿ ಸೊಪ್ಪಿಗೆ ಗಾರ್ನಿಷ್ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು ಸ್ಕ್ವೀಸ್ ಮಾಡಿ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದು ನೀರೆಲ್ಲ ಸುಂಡಬೇಕು. ಸ್ವಲ್ಪ ನಿಮ್ಮ ಹತ್ರ ಇದ್ದರೆ ಗರಂ ಮಸಾಲ ಇಲ್ಲ ಕಿಚನ್ ಕಿಂಗ್ ಮಸಾಲ ಆ್ಯಡ್ ಮಾಡ್ಕೊಳ್ಳಿ. ಪೆಪ್ಪರ್ ಚಿಕನ್ ಸಖತ್ತಾಗಿ ಆಗುತ್ತೆ, ಸಿಂಪಲಾಗಿ ಆಗುತ್ತೆ, ಬೇಗ ಆಗುತ್ತೆ. ಈ ಕಡೆ green chilli chops, chicken chops ಮಾಡೋಕ್ಕೆ ನಾನು ರೆಗ್ಯುಲರಾಗಿ ಸುಮಾರು ಸಲ ತೋರಿಸಿದ್ದೀನಿ. ಸುಮಾರು ಜನ ನಿಮ್ಮ ಕುಕಿಂಗ್ ವಿಡಿಯೋಗಳು ಡೀಟೇಲಾಗಿ ತೋರಿಸಿ, ಆಮೇಲೆ ಕ್ಲಿಯರಾಗಿ ತೋರಿಸಿ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ನಾನು ತೋರಿಸಿದ್ದೀನಲ್ಲ, ನಾನು ಯಾವ ವೀಡಿಯೋ ಕ್ಲಿಯರಾಗಿ ತೋರಿಸಿಲ್ಲ ಅಂತ ನನಗೆ ಮೆನ್ಷನ್ ಮಾಡಿ ಹೇಳಿದ್ರೆ ನಾನು ಅದನ್ನು ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡೆ. ನಾನು ಆಲ್ರೆಡಿ ಮಸಾಲೆ ರುಬ್ಬಿಟ್ಕೊಂಡೆ. ಆ ಥರ ಯಾವ ಮಸಾಲ ರುಬ್ಕೋತೀನಿ ಗ್ರೀನ್ ಕಲರ್ ನಿಮ್ಮೆಲ್ರಿಗೂ ಗೊತ್ತು. ಆ ಮಸಾಲ ಚಿಕನ್ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಮೆಣಸು ಹಾಕಿ, ಉಪ್ಪು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ಆ ಮಸಾಲಾನ ಅದಕ್ಕೆ ಆ್ಯಡ್ ಮಾಡಿದೆ. ಅದು ಒಂದು ಕುದಿ ಕುದಿಸಿದ್ರೆ green colour chicken chops masala ready ಆಗುತ್ತೆ. ಸ್ವಲ್ಪ ಕುಡ್ಲು, ಚಾಕು ಈ ಥರದ್ದೆಲ್ಲ ಕಾಯಿಸಿ ಹಾಕೋಂಥದ್ದು ಪದ್ಧತಿ. ಯಾಕಂದರೆ ಹೊರ್ಗಡೆಯಿಂದ ತಂದಿರ್ತೀವಿ, ಮಕ್ಕಳು ಮರಿ ತಿಂತಾರೆ, ಕಾಲ್ಧೂಳಾಗುತ್ತೆ. ಸೊ ಹಾಗಾಗಿ ಕುಡ್ಲುನ ಕಾಯಿಸಿ ಒಳಗಡೆ ಹಜ್ಜಿದೆ.
ಸೊ ತುಂಬ ಚೆನ್ನಾಗಾಗಿತ್ತು ಅಂತೆಲ್ಲ ಹೇಳ್ತಾಯಿದ್ರು. ಅಪ್ಪ ಚಿಕನ್ ಅದೆಲ್ಲ ತಿನ್ನೋದಿಲ್ಲ, ಹಾಗಾಗಿ ಅಪ್ಪನಿಗೆ ಸ್ವಲ್ಪ ಟೊಮೆಟೊ ರಸ ಕೂಡ ಸೈಡಲ್ಲಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡಿದೆ. ಟೊಮೆಟೊ ಈರುಳ್ಳಿ ಹಾಕಿ ಸ್ವಲ್ಪ ಕಾಯಿ ತುರಿ ಉದುರಿಸಿ ಹುಣಸೆ ಹುಳಿ ಹಾಕಿ ಮನೇಲಿ ಮಾಡಿದಂಥ ಸಾಂಬಾರು ಪುಡಿ ಹಾಕಿದ್ರೆ ಟೊಮೆಟೊ ರಸ ರೆಡಿ ಆಗುತ್ತೆ. ಬೇಳೆ ಎಲ್ಲ ಏನು ಬೇಯಿಸಾಕಿಲ್ಲ. ಈ ಕಡೆ ಚಾಪ್ಸು ಕೂಡ ರೆಡಿ ಆಯಿತು.
ಕೂತ್ಕೋ ಸೋಫಾ ಮೇಲೆ.
ಬೇಡ.
ಏನಕ್ಕೆ?
ಹಿಂಗೆ ಕೂತ್ಕೋತೀನಿ.
ಬಾ, ಮೈಸೂರಿಗೆ ಹೋಗೋಣ, ಬತ್ತೀಯಾ?
ಯಾಕೀಗ?
ಬಾ ಸುಮ್ಮನೆ.
ಜೈನ್ ಕರ್ಕ ಹೋಗೋ ಜೈನ ಹತ್ರ ಹೋಗಿದ್ರು.
ಜೈನ್ ಕರ್ಕೊಂಡು ಇದು ಮಗ ಇತ್ಕೊಯ್ತೀವಿ.
ಹ್ಞೂ, ಎಲ್ಲಿಗೆ?
ಚಾಮುಂಡಿ ಬೆಟ್ಟಕ್ಕೆ.
ಹ್ಞೂ, ಮತ್ತೆ
ಅಲ್ಲ, ಚಾಮುಂಡಿ ಬೆಟ್ಟ ನೋಡಿ ಕಣೆ. ಧರ್ಮಸ್ಥಳಕ್ಕೆ.
ನಾನು ಬರ್ತೀನಿ ಹಂಗಾರೆ.
ಯಾವಾಗ
ಬಂತೀಯಾ?
ಹ್ಞೂ.
ಈಗ
ಧರ್ಮಸ್ಥಳಕ್ಕೆ ಹೋಯ್ತೀಯವ್ವ?
ಹ್ಞೂ, ನಾನು ನನ್ನ ಮಾತಿದೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದ್ರೆ ಹೇಳಿ ಬರ್ತೀನಿ.
ಯಾವಾಗ ಹೋಯ್ತೀಯವ್ವ?
ನನ್ನ ಕೆಲಸ.
ಶನಿವಾರ ಹೋಯ್ತೀನಿ ಮಗ.
ನಾಳಿದ್ದು ಶನಿವಾರ ಅಂತೆ.
ಹಾಂ,
ಹ್ಞೂ.
ಎಷ್ಟೊತ್ತಿಗೆ?
ಎಲೆಕ್ಷನ್ ಹೊತ್ತಿಗೆ ಬರ್ಬೇಕಲ್ಲ.
ಬಂದ್ಬಿಡ್ಬೇಕು.
ಧರ್ಮಸ್ಥಳ ಒಂದೇನಾ?
ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಆಮೇಲೆ ಗೊರವನಹಳ್ಳಿ ಲಕ್ಷ್ಮೀದೇವಿ.
ಹಾಂ, ಗೊರ್ನಹಳ್ಳಿ ಲಕ್ಷ್ಮೀದೇವಿ ಈ ಕಡೆ ಆಯಿತು, ನೀವು ಹೋಗೋದು ಆ ಕಡೆಗೆ.
ಅಲ್ಲೇ ಬರ್ಬೋದಂತಲ್ಲ.
ಬರಂಗಿಲ್ಲ, ಅದು ಹೆಂಗೆ ಬಂದ್ಬಿಡ್ತೀಯ? ಆ ಕಡೆ ಬೇರೆ ಈ ಕಡೆ ಬೇರೆ.
ಹಾಂ.
ಹ್ಞೂ.
ಮುದು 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 ಮುದು. ಪಾಪಗೂ ಕೂಡ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಅವನು ಕೂಡ ಎದ್ದ. ಎಷ್ಟು ಹಿಂಸೆ ಕೊಡ್ತಾ ಇದ್ದೀನಿ ನನ್ನ ಜೊತೆ ಪಳಗಿಸ್ಕೊಳಕ್ಕೆ ಅಂತ, ಬಟ್ ಅವನು ಆದರೆ ಒಗ್ಗುತ್ತಾನೇ ಇಲ್ಲ. ಲಾಲಿಪಾಪ್ ಕೊಡ್ತೀನಿ ಬಾ, ಲಾಲಿಪಾಪ್ ಕೊಡ್ತೀನಿ ಬಾ ಅಂತೆಲ್ಲ ಹೇಳಿ ನೋಡಿ ಲಾಲಿಪಾಪ್ ಕೈ ಕೊಟ್ಟು ನಮ್ಮಮ್ಮ ಮೂಸಂಬಿ ತಿನ್ಸಕ್ಕೆ ಹೋಗ್ತಾ ಇದ್ದಾರೆ. ಅವನು ಎಂಥ ಪತ್ತರ್ ಪಿಳ್ಳೆ ಅಂದರೆ ಲಾಲಿಪಾಪ್ ತಿಂತಾ ಇದ್ದಾನೆ, ಮೂಸಂಬಿ ಉಗೀತಾ ಇದ್ದಾನೆ. ಸೊ ಅದಕ್ಕೆ ನಾನೇ ಹೇಳ್ತಾ ಇದ್ದೆ, ಟ್ರಿಕ್ಗಳೆಲ್ಲ ಮಾಡ್ತಾರಲ್ಲ, ಫ್ರೂಟ್ ಇದ್ರೊಳಗಡೆ ಚಾಕ್ಲೇಟ್ ಹಾಕ್ಬಿಟ್ಟು ಹಾಕ್ತೀನಿ ಅಂತ, ಆ ಥರ ಮಾಡಿ ಕೊಡಮ್ಮ ತಿಂತಾನೆ ಅಂತ ಹೇಳಿ. ಸೊ ಅಷ್ಟರಲ್ಲಿ ಎಲ್ಲ ಗದ್ದೆ ಕೆಲಸ ಮುಗಿಸ್ಕೊಂಡು ನನ್ನ ತಮ್ಮನೂ ಕೂಡ ಸ್ನಾನ ಮಾಡಿ ಫ್ರೆಶಪ್ ಆಗಿ ಬಂದ. ಅವನಿಗೆ ಸೆಕೆಂಡ್ ಶಿಫ್ಟ್ ಇತ್ತು, ಅವನು ಹೋಗ್ಬೇಕಾಗಿತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ. ಅಷ್ಟರಲ್ಲಿ ಮುದ್ದೆ ಕೂಡ ಮಾಡಿ ಅವನಿಗೆ ಊಟಕ್ಕೆ ಹಾಕೊಟ್ಟೆ. ಕೇಳ್ತಾ ಇದ್ದೆ ಹೇಗಿದೆಯೋ ಅಂತ, ಅವ್ನು ಸಖತ್ತಾಗಿದೆ ಕಣೆ ಅಂತೆಲ್ಲ ಹೇಳ್ತಾ ಇದ್ದ. ಅವನಷ್ಟೇ ಜಾಸ್ತಿ ಮಾತಾಡಲ್ಲ, ಅವನಿಗೆ ಪಾಪ ಫ್ರೀನೂ ಇಲ್ಲ, ಕತ್ತಳ್ಳಾಡಿಸ್ತಾ ಇದ್ದಾನೆ, ಚೆನ್ನಾಗಿದೆ ಕಣೆ ಅಂತ ಅಂದ್ಬಿಟ್ಟು. ಇವನು ನೋಡಿ ಅವ್ರ ಅಮ್ಮನ ಜೊತೆ ಆದರೆ ಇಷ್ಟು ಫ್ರೀಯಾಗಿ ಸಲೀಸಾಗಿ ಆಟ ಆಡಿಕೊಂಡು ನಗಾಡ್ಕೊಂಡು ಇರ್ತಾನೆ. ನಮ್ಗಳ ಜೊತೆ ಒಂದು ಐದು ಹತ್ತು ನಿಮಿಷ ಹಿಂಗಿರ್ತಾನಷ್ಟೇ, ಮತ್ತೆ ವಾಪಸ್ ಅಮ್ಮ ಅಮ್ಮ ಅಂತ ಶುರು ಮಾಡ್ತಾನೆ. ಅವ್ನು ನೋಡ್ತಾ ಇದ್ರೆ ನಿಜಕ್ಕೂ ತುಂಬ ಸಣ್ಣ ಆಗಿದ್ದಾನೆ, ಬೆಳೀತಾ ಬೆಳೀತಾ ಮಕ್ಕಳು ಹಾಗೇನೆ ತುಂಬ ಗುಂಡು ಗುಂಡಕ್ಕಿದ್ದ. ಬಟ್ ಈ ನಡುವೆ ಅಂತೂ ತೀರಾ ಬೆಳವಣಿಗೆಗೋ ಅಥವಾ ಏನಕ್ಕಂತ ಗೊತ್ತಿಲ್ಲ, ತೀರಾ ಸಣ್ಣ ಆಗಿದ್ದಾನೆ. ಅವರಪ್ಪ ಊಟ ಮಾಡ್ತಾಯಿದ್ರು.
ಅವರಪ್ಪನ ಜೊತೆ ಹೀಗೆ ಆಟ ಆಡಿಕೊಂಡು, ಚಾರು ವಿಕ್ಕಿ ಕೂಡ ನನಗೂ ಊಟಕ್ಕೆ ಹಾಕೊಡಿ ಅಂತ ಹೇಳಿ ಊಟಕ್ಕೆ ಹಾಕಿಸ್ಕೊಂಡು ಮಾಡ್ತಾಯಿದ್ರು. ನನ್ನ ತಮ್ಮ ಗದ್ದೆಯಿಂದ ಕಬ್ಬು ತಂದು ಕಟ್ ಮಾಡಿ ಬೌಲ್ಗೆ ಹಾಕಿ ಕೊಟ್ಟಿದ್ದಾನೆ, ಪೀಸ್ ಮಾಡಿ. ಆ ಕಬ್ಬು ಖಾಲಿ ಆಗೋ ತನಕ ಅವರೆಲ್ಲ ಡೈನಿಂಗ್ ಟೇಬಲ್ ಬಿಟ್ಟು ಈ ಕಡೆ ಬರಲ್ಲ, ಯಾಕಂದರೆ ಅಲ್ಲಿ ಕಬ್ಬಿದೆ. ಆ ಕಬ್ಬು ತಿನ್ನೋದ್ರಲ್ಲಿ ನನ್ನ ಮಗ ನನ್ನ ಮಗಳು ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇವನು ದೊಡ್ಡ ಜೆ ಸಿ ಬಿ ಹಿಡ್ಕೊಂಡು ರೌಡಿ ಥರ ಹೋಗಿದ್ದಾನೆ. ನನ್ನ ಮಗಳಂತೂ ಎಷ್ಟು ಸರ್ಕಸ್ ಮಾಡ್ತಾ ಇದ್ದಾಳೆ ಅವನ್ನ ಎತ್ಕೊಳ್ಳೋಕ್ಕೆ ಅಂದರೆ, ನಂಗೆ ನಿಜಕ್ಕೂ ಒಂದೊಂದು ಕಡೆ ಸಿಟ್ಟು ಬರ್ತಾಯಿದೆ, ಒಂದೊಂದು ಕಡೆ ಕೋಪ ಬರ್ತಾಯಿದೆ, ಒಂದು ಕಡೆ ನಗು ಬರ್ತಾಯಿದೆ. ಬಟ್ ಆದರೆ ಅವನು ಮಹಾನ್ ಪತ್ತರ್ ಪಿಳ್ಳೆ, ಯಾರ ಹತ್ರನೂ ಹೋಗಲ್ಲ, ಯಾರನ್ನೂ ಹತ್ರ ಸೇರಿಸ್ಕೊಳ್ಳಲ್ಲ, ಅಷ್ಟು ಬ್ರಿಲಿಯಂಟ್ ಫೆಲೋ ಅವ್ನು ಮಾತ್ರ. ಸೊ ಹೀಗೆ ಸೆಕೆ ತಡ್ಕೊಳಕ್ಕಾಗದೆ ಫ್ಯಾನ್ ಹಾಕ್ಕೊಂಡು ಎಲ್ಲ ಮಧ್ಯಾಹ್ನಲ್ಲೇ ದಿಂಬು ಹಾಕ್ಕೊಂಡು ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ದಾರೆ. ನನ್ನ ಮಗಳು ಒಂದು ಜೊಲ್ಲೆ ಕಬ್ಬು ತಿಂದ್ಲು, ಈಗ ಒಂದು ಡಬ್ಬ ಜ್ಯೂಸ್ ಇಟ್ಕೊಂಡು ಕೂತಿದ್ದಾಳೆ. ನನ್ನ ತಮ್ಮ, ಮೊದಲನೇ ತಮ್ಮ ಕೂಡ ಬಂದ ಗದ್ದೆಯಿಂದ. ಎಲ್ಲರೂ ಅಜ್ಜಿ ಜೊತೆ, ನಮ್ಮ ಅಜ್ಜಿ ಅಂದರೆ ನಮ್ಗೆ ಆಲ್ವೇಸ್ ಫೇವ್ರೇಟ್, ಎಲ್ಲ ಮಾತಾಡ್ಕೊಂಡು ಕೂತಿದ್ದೀವಿ. ನನ್ನ ಮಗ ನೋಡಿ, ಇವನು ಅವ್ರ ದೊಡ್ಡಪ್ಪನ ಹತ್ರ ಹೋಗೋ ಹಂಗೆ ಯಾರ ಹತ್ರನೂ ಹೋಗಲ್ಲ. ಅವ್ರ ಅಮ್ಮನ ಹತ್ರ ಹೋಗ್ತಾನೆ, ಅವ್ರ ಅಪ್ಪನ ಹತ್ರ ಬಿಟ್ಟರೆ ಅವ್ನು ಹೋಗೋದು ನಮ್ಮ ಮನೇಲಿ ಅವ್ರ ದೊಡ್ಡಪ್ಪನ ಹತ್ರ. ಎಷ್ಟು ಸಲೀಸಾಗಿ ಹೋಗಿ ಅವ್ರ ಫೋನ್ ನೋಡಿಕೊಂಡು ಈ ಥರ ಸ್ವೈಪ್ ಮಾಡ್ತಾನೆ. ನನ್ನ ವೀಡಿಯೋಸ್ ಬರ್ತೆ, ರೀಲ್ಸ್ ನೋಡ್ತಾನೆ, ನಂದು ಎಲ್ಲ ವೀಡಿಯೋಸ್ ನೋಡ್ತಾನೆ, ನಗ್ತಾನೆ, ಸ್ಮೈಲ್ ಮಾಡ್ತಾನೆ, ನನ್ನ ವಾಯ್ಸ್ ರೆಕಗ್ನೈಸ್ ಮಾಡ್ತಾನೆ. ಬಟ್ ನನ್ನ ಹತ್ರ ಅಂತೂ ಅವ್ನು ಬರೋದೇ ಇಲ್ಲ. ಸೊ ಫೈನಲಿ ಎಲ್ಲರಿಗೂ ನನ್ನ ಮಗಳು ನೀನೇ ತಿನ್ನಿಸ್ಕೊಡು ಅಮ್ಮ ಚಪಾತಿಗೆ ಅಂತಂದರು. ಅಮ್ಮನಿಗೂ ಅಪ್ಪ ಮತ್ತು ಅಪ್ಪ ಇನ್ನೂ ಊಟಕ್ಕೆ ಬಂದಿರಲಿಲ್ಲ, ಅಜ್ಜಿಗೂ ಎಲ್ರಿಗೂ ಊಟಕ್ಕೆ ಹಾಕಿ ನನ್ನ ಮಗಳಿಗೆ ಚಪಾತಿ, ಪೆಪ್ಪರ್ ಚಿಕನ್, ಸ್ವಲ್ಪ ಗ್ರೀನ್ ಚಾಪ್ಸ್ ನನ್ನ ತಮ್ಮನಿಗೂ ಕೂಡ ಊಟಕ್ಕೆ ಹಾಕ್ತೆ. ಆ ಕಡೆಯಿಂದ ತಟ್ಟೆಗೆ ಹಾಕ್ಕೊಂಡು ಈ ಕಡೆ ಪಾಪಗೆ ನಾ ತಿನ್ನಿಸ್ತೀನಿ ನಾ ತಿನ್ನಿಸ್ತೀನಿ ಅಂತ ಕಲ್ಸ್ಕೊಂಡು ಕೂತಿದ್ದಾಳೆ. ಬಟ್ ಅವ್ನು ತಿನ್ನಿಸ್ಕೊತಾ ಇಲ್ಲ. ನನ್ನ ತಮ್ಮನ ಹೆಂಡ್ತಿ ಅಂತೂ ಫೋನ್ ಹಿಡಿದ್ರೆ ಸಾಕು ಆ ಕಡೆ ತಿರ್ಕೊಂಡ್ಬಿಡ್ತಾಳೆ ಮುಖಾನ. ಸೊ ಅವನಂತೂ ವಾಟ್ರ್ ಬಾಟ್ಲು ಫುಲ್ ಮನೇಲೆಲ್ಲ ಸ್ವಿಮ್ ಮಾಡಿ ನೀರೆಲ್ಲ ಚೆಲ್ಲಿ ಆಟ ಆಡ್ಕೊಂಡಿದ್ದ. ಅದಕ್ಕೆ ಅಮ್ಮ ನೀನೇನು ತಿಂತೀಯಾ ಅಂತೆಲ್ಲ ರೇಗಿಸ್ತಾಯಿದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅಪ್ಪನಿಗೆ ಮಾಡಿರೋ ಟೊಮೆಟೊ ಸಾರಿದೆ, ಅದರಲ್ಲೇ ತಿಂತೀನಿ, ನೀವೆಲ್ಲ ತಿನ್ನಿ ಅಂತ. ಅದಕ್ಕೆ ಅಜ್ಜಿ ಅಂದರು, ನಿನಗೆ ಅಂತ ತೊಗೊಂಬಂದೆ, ನೀ ತಿನ್ನಲೇ ಇಲ್ವಲ್ಲ ಅಂತ. ನನಗೆ ನಿಜ ಚಿಕನ್ ಇಷ್ಟ, ಮಟನ್ಗಿಂತ ನಂಗೆ ಚಿಕನ್ ಇಷ್ಟ. ಅವ್ರ ಜೊತೆ ಅದೇ ಮಾತಾಡ್ತಾಯಿದ್ದೆ, ನಾ ತಿಂತೀನಿ ಬಿಡಿ ನಾಳೆ ಅಂತ ಅಂದ್ಬಿಟ್ಟು ಅದನ್ನೇ ಮಾತಾಡ್ತಾಯಿದ್ದೆ. ಅದಕ್ಕೆ ಅವರು ಊಟ ಎಲ್ಲ ಆಯಿತು, ಒಂದು ಐದು ಹತ್ತು ನಿಮಿಷ ಕೂತಿದ್ದು, ಟೀ ಕಾಫಿ ಎಲ್ಲ ಮಾಡಿ ಕುಡಿದು ನಾ ಹೋಗ್ತೀನಿ ಹೋಗ್ತೀನಿ ಅಂತ ಶುರು ಮಾಡಿದ್ರು. ಅದಕ್ಕೆ ನಾನಂದೆ, ಇರು ಅಮ್ಮ ಅವ್ವ, ನಾವು ಅವ್ವ ಅಂತಲೇ ಕರೆಯೋದು ನಮ್ಮ ಅಮ್ಮನಮ್ಮ ಚಿಕ್ಕದ್ರಿಂದ. ಇರು ಅವ್ವ, ನಾನು ಇನ್ನೊಂದು ಎರಡು ಮೂರು ದಿನ ಇರ್ತೀನಿ, ನಾನು ಹೊರ್ಟೋಗ್ತೀನಿ, ಶನಿವಾರ ಭಾನುವಾರ ತನಕ ಇರು, ಆಮೇಲೆ ಒಟ್ಟಿಗೆ ಹೋಗೋಣ, ನಾನು ಅಲ್ಲಿ ತನಕ ನಿನ್ನ ಬಿಟ್ಕೊಡ್ತೀನಿ ಅಂತೆಲ್ಲ ಕ ಹೇಳ್ತಾ ಇದ್ದೆ ನಮ್ಮ ಅವ್ವಂಗೆ.
ನಾಳೆಗೆ ನಾನು ಹೋಯ್ತಿದ್ದೆ, ನೀನು ಹೋಗ್ಬೋದಾಗಿತ್ತು.
ಹ್ಞೂ, ನಾಳೆಗೆ ಹೋಗ್ಬಿಡ್ತಿದ್ದೆ ನೀನು.
ಹ್ಞೂ, ಶನಿವಾರ ಬೆಳಿಗ್ಗೆ
ಅವಳಿ ರುಸ ನೋಡ.
ಬೆಳಿಗ್ಗೆ ಹಂಗೆ ಎಂಟು ಗಂಟೆಗೆ ಅಲ್ಲೇ ಬಿಟ್ಬಿಟ್ಟು ಹಂಗೆ ಉಮ್ರಳ್ಳಿ ಹತ್ರ ಹೋಗು.
ಅವಳಿಗಿತ್ತು ಅಲ್ಲ, ಅವು ಶನಿವಾರಗಂತ
ಶನಿವಾರ ಇನ್ನು ಮೂರು ದಿನ ಅದೇ.
ಅದೆಂಗವ ಮೂರು ದಿನ?
ಇನ್ನೇನು ಇವತ್ತು ಯಾವಾರ?
ಗುರುವಾರ, ನಾಳೆ ಒಂದಿನ, ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ರಯ್ಯ. ಕೂತ್ಕ ಕುಂಕುಮ ತಗೋ.
ಅಪ್ಪ ಅಲ್ಲಿ ಬಾ ಬಾ.
ನಿಂಗು ನಿಮ್ಮ ಅಪ್ಪಂಗುವೆ.
ಕೇಳು.
ಬಾಯ್. ಇನ್ಯಾವಾಗ ಬತ್ತೀಯಾ? ನೋಡ್ ಬಾ, ಮೈಸೂರಿಗೆ ಬಾ. ಹ್ಞೂ, ಬಾಯ್.
ಆಯ್ತು.
ಪಗ್ದೇರೆ ಶಿವಾರಕ್ಕೆ ಶಿವಾರ್ದವ್ರ ಮದುವೆಗೆ ಹೋಗಿಲ್ಲಂತ ಹೇಳಿದ್ಲಂತೆ.
ಹ್ಞೂ, ಯಾರು?
ಬಂದಿದ್ಲು ನಿಮ್ಮ ಮಾರ್ಗಿತಿ.
ನೇರ್ವಿಗೆ ಹೋಗು ಅಂದೆ.
ಹ್ಞೂ, ಅದು ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು.
ಹ್ಞೂ,
ಇಲ್ಲಿ ಕಲ್ಲಳ್ಳಿಗೆ ಬರ್ದೆ ಬರೋಕ್ಕಾಗ್ದಾರು ಶಿವಾರಕ್ಕೆ ಬಾ, ಉತ್ಸವ ಮಾಡಿಸ್ತವ್ರೆ ಎಲ್ಲ.
ಬಾ ಅಂದ್ಲು ಅಮ್ಮ.
ಅಪ್ಪ ನನ್ನ ತಮ್ಮ ಯಾರೂ ಇರಲಿಲ್ಲ, ಯಾಕಂದರೆ ಅವರು ಗದ್ದೆ ಹತ್ರ ಹೊರ್ಟೋಗಿದ್ರು ಹಸುಗೆ ಮೇವು ತರಕ್ಕೆ ಅಂತ. ಹಾಗಾಗಿ ಅವ್ವ ಅಂದರು, ಇಲ್ಲ ನಾನೇ ಇಲ್ಲಿ ಬಸ್ ಬರುತ್ತೆ, ನಾನು ಬಸ್ಗೆ ಹೋಗ್ತೀನಿ ಅಂತ ಹೇಳಿ ಹೊರಟ್ರು. ನಾನು ಅವ್ರು ಯಾರಾದರೂ ಇದ್ದಿದ್ದಿದ್ರೆ ಬೈಕಲ್ಲಿ ಅಲ್ಲಿ ತನಕ ಕಳಿಸ್ಕೊಡ್ಬೋದಾಗಿತ್ತಲ್ಲ ಅಂತ ಹುಡುಕ್ತಾ ಇದ್ದೆ, ಬಟ್ ಅವ್ರು ಇರಲಿಲ್ಲ.
Hi hello very good evening. Time ಬಂದು ಐದು ಕಾಲು. ವಾಕ್ ಮಾಡ್ತಾಯಿದ್ದೀನಿ ನಮ್ಮನೆ ರೋಡಲ್ಲಿ. ಸೊ ಹೆಂಗಾಗ್ಬಿಟ್ಟಿದೆ ಅಂದರೆ ರೊಟೀನು, ಎದ್ದೇಳೋದು, ತಿನ್ನೋದು, ಮಲ್ಗೋದು, ಸ್ನಾನ ಮಾಡೋದು, ಮತ್ತೆ ತಿನ್ನೋದು, ಮಲ್ಗೋದು, ಹಿಂಗೆ ಆಗ್ಬಿಟ್ಟಿದೆ. ಮಿಸ್ಸಿಂಗ್ the all routines ಅಂತ. ಸೊ ಏನೋ ಇವತ್ತು ತಂಡ ತಂಡ ಕೂಲ್ ಥರ ಇದೆ. ಶೆಕೆ ಶೆಕೆ ಹೋಗಿ ಎಲ್ಲೋ ಮಳೆ ಆಗ್ತಾಯಿದೆ ಅನಿಸುತ್ತೆ. ಇಲ್ಲೆಲ್ಲ ತುಂಬ ಗುಡುಗು ಗುಡುಗು ಗುಡುಗು, ತುಂಬ ಚೆನ್ನಾಗಿದೆ. ಗಾಳಿ ತಣ್ಣಗೆ ಬೀಸ್ತಾ ಇದೆ. ಯಾಕೆ ವಾಕ್ ಮಾಡಬಾರ್ದು ಅನ್ನಿಸ್ತು, ಹಾಗಾಗಿ ವಾಕ್ ಮಾಡ್ತಾಯಿದ್ದೆ. ಸೊ ನಿನ್ನೆಯಿಂದ ನೋಡ್ತಾ ಇದ್ರ ವೀಡಿಯೋ ಹೆಂಗೆ ಹೆಂಗಾಗ್ತಾಯಿದೆ ಏನೇನು ಅಂತ. ರೊಟೀನೇ ಮಿಸ್ ಆಗಿಬಿಟ್ಟಿದೆ ನನ್ನ ರೊಟೀನು. ನೋಡಿ, ಮೋಡ ಕವಿದ ವಾತಾವರಣ ನನ್ನ ಬ್ಯಾಕ್ ಸೈಡ್ ನೋಡಿ. ಅದಕ್ಕೆ ಕೆರೆ ಮೂಲೆ ಅಂತ ಕರೀತಾರೆ. ಆ ಸೈಡು ಆ ಥರ ಕಪ್ಪಾದರೆ ಮಳೆ ಬರೋ ಚಾನ್ಸಸ್ ಇದೆ ಅಂತ ಹಳ್ಳಿ ಕಡೆ. ಇದು ನಿಮ್ಗೆಲ್ಲರಿಗೂ ಗೊತ್ತಾ? ಈ ರೀತಿ ವೆದರೇ ಚಂದ, ಬಟ್ ಈ ಶೆಕೆಲಿ ಈಚೆ ಬರೋಕ್ಕೂ ಆಗ್ತಾ ಇರಲಿಲ್ಲ. ಬಟ್ ಇವತ್ತು ಧೈರ್ಯ ಮಾಡಿ ಈಚೆ ಬಂದಿದ್ದೀನಿ. ಸ್ವಲ್ಪ ದಪ್ಪನೂ ಕೂಡ ಆಗ್ಬಿಡಿ, ಎಷ್ಟು ಡುಮ್ಮಿ ಡುಮ್ಮಿ ಆಗಿದ್ದೀನಲ್ವ. ಸೊ ಎಲ್ಲ ಕೆಲಸ ಮುಗೀತು, ಅಜ್ಜಿನೂ ಕೂಡ ಹೊರಟೋದ್ರು. ಬೋರ್ ಆಗ್ತಾಯಿದೆ, ಪಾಪು ಕೂಡ ಮಲಗಿದ್ದಾನೆ, ಹಾಗಾಗಿ ವಾಕ್ ಮಾಡ್ತಾಯಿದ್ದೀನಿ. ನನ್ನ ಮಗ ನೋಡಿ ಏನು ಮಾಡ್ತಾ ಇದ್ದಾನೆ, ಹಸು ಕಟ್ಟಾಕ್ತಾ ಇದ್ದಾನೆ. ಒಂದು ಇದೇ ಕೆಲಸ, ಬೆಳಗ್ಗೆ ಆಯಿತು ಅಂದರೆ ಈಚೆ ಕಟ್ಟು, ಸಂಜೆ ಆಯಿತು ಅಂದರೆ ಒಳಗಡೆ ಕಟ್ಟು ಅನ್ನೋ ಥರ ಆಗಿದೆ. ಸೊ ಸ್ಟೇ ಟ್ಯೂನ್, ಹೀಗೆ ಕಂಟಿನ್ಯೂ ಮಾಡ್ತೀನಿ ವಾಕ್ ಮುಗಿಸ್ಬಿಟ್ಟು.
ಸಂಜೆ ಮಾತ್ರ ಸಖತ್ತಾಗಿತ್ತು ವೆದರ್. ನಾನು ನಿಜವಾಗ್ಲೂ ಇವತ್ತು ಮೊದಲ ಮಳೆ, ವರ್ಷದ ಮೊದಲ ಮಳೆ ಬರುತ್ತೆ ಅಂದ್ಕೊಂಡೆ. ಬಟ್ ಮಂಡ್ಯ ಎಲ್ಲ ಕಡೆ ಮಳೆ ಆಗಿದೆ, ನಮ್ಮ ಮದ್ದೂರಲ್ಲೇ ಮಳೆ ಆಗಿಲ್ಲ. ಒಂದು ರೌಂಡ್ ನನ್ನ ಮಗನ ಫ್ರೆಂಡ್ದು ಅದು ಸೈಕಲ್ಲು, ಒಂದು ರೌಂಡ್ ಸೈಕಲ್ ಕೂಡ ಮಾಡಿದೆ. ತಿಂದು ತಿಂದು ನಿಜಕ್ಕೂ ಡುಮ್ಮಿ ಆಗಿದ್ದೀನಿ, ಕೆನ್ನೆ ಹೊಟ್ಟೆ ಎಲ್ಲ ಊದ್ಕೊಂಡಿದೆ. ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು ಇದೇ ಆಗ್ಬಿಟ್ಟಿದೆ. ಒಂದು ಮೂರ್ನಾಲ್ಕು ದಿನ ಅಂತ ಹೋದೆ, ಬಟ್ ಕರೆಕ್ಟಾಗಿ ಒಂದು ವಾರ ಜಾಂಡ ಊರ್ಬಿಟ್ಟೆ ನಾನು ಊರಲ್ಲೇ. ಸೊ ನಿಜಕ್ಕೂ ಖುಷಿ ಆಯಿತು ನನಗೆ, ನನ್ನ ನೋಡೋಕೆ ನಮ್ಮ ಅಜ್ಜಿ ಕೂಡ ಬಂದ್ರಲ್ಲ ಅಂತ. ಅವ್ರ ಹಬ್ಬಕ್ಕೆ ಕರೆದಿದ್ರು. ನನ್ನ ಮಗನಿಗೆ ಎಕ್ಸಾಮ್ ಇದ್ದಿದ್ದ ಕಾರಣ ನಾನು ಕಿಲಾರ, ನಮ್ಮ ಅಜ್ಜಿ ಊರು ಕಿಲಾರಕ್ಕೆ ಹೋಗೋಕ್ಕಾಗಿರಲಿಲ್ಲ ಕಾರಣಾಂತರಗಳಿಂದ, ಎಕ್ಸಾಮ್ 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 ಅನ್ನೋ ಟೆನ್ಷನಿಂದ. ಹಾಗಾಗಿ ನನ್ನನ್ನು ನೋಡೋಕ್ಕೆ ಅಜ್ಜಿನೇ ಹುಡ್ಕೊಂಡು ನಮ್ಮ ಮನೆಗೆ ಬಂದರು. ಸೊ ನನ್ನ ಮಗ ಕೂಡ ಮಲಗಿದ್ದು ಎದ್ದು ಟ್ರೈನ್ಗೆ ಬಾಯ್ ಮಾಡೋಕ್ಕೆ
ಬಾಯ್ ಮಾಡು. ಏ ಮುದ್ದು,
ಏ, ಯಾರಾದ್ರೂ ಇದಾರಾ?
ನಿಂತಿದ್ದಾನೆ.
ಇಂಟ್ರೆಸ್ಟ್ ಆಗಿ ನೋಡ್ತಿದ್ಯಲ್ಲ.
ಬಾಯ್ ಮಾಡು.
ಓಯ್
ಹಾ
ಬತ್ತು ಬತ್ತು ಬತ್ತು.
ಓಯ್,
ಲೋ
ಅತ್ತ ಬತ್ತು.
ವಾ
ವಾ
ವಾ ವಾ
ಓಲಿ ಕೈ ತೋರ್ಸ್ಬಿಡು ವಾ ಅಂತ. ವಾ
ಲೋ
ಮುದ್ದು.
ವಾ ಅಂತ ಆಯ್ತು.
ವಾ ಇಲ್ಲ ಇಲ್ಲಿ.
ವಾ
ಆಹಾ,
ಏಯ್.
ಅದ್ರೊಳಗೆ ಕಪ್ಪೆ ಅದೇ ಅದ್ರೊಳಗೆ ಹಿಡ್ಕ ಎಳಿತಿ.
ಏನ್ ಬಾಡಿ ಬಿಲ್ಡ್ರು ಮಗ.
ಅಲ್ಲಿ ಕೇಳಿ ಅವ್ರ ಅಟ್ಟಿಲ ಅವನ ನೋಡ್ತಾನ ಪಾಪ. ಅವ್ರ ಮನೆ ತಗ ಹೋಯ್ತವೆ, ಅವ್ರ ಮನೇಲಿ ಅದೆಲ್ಲ
ಇವನು ಕರ್ಕ ಬಂದಿದ್ ನಾಯಿ ಇದು.
ಹ್ಮ್ ಆಟ.
ನೋಡು, ಏನ್ ಗೊಂಡು.
ಕಣ್ಣು.
ಸೊ ಅವತ್ತಿಂದ ಅವತ್ತೇ ವೀಡಿಯೋ, ಪ್ರತಿದಿನ ವೀಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಬಂದಿದ್ದು ಎರಡು ಮೂರು ದಿನ ನಿದ್ದೆಲೇ ಕಳೆದೋಯ್ತು. ಇದಾಗಿತ್ತು ಇವತ್ತಿನ day full vlog. Thank you for watching. Keep supporting me. Love you ಜಾಸ್ತಿ. Keep supporting.